ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇವತ್ತು ಬೆಳಗಿನ ತಿಂಡಿ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ನನ್ನ ಮಗಳು ಬೇಗ ಎದ್ದು ಬಂದು ಕೂತಿದ್ಲು. ಎಷ್ಟು ಮಾತಾಡ್ಸಿದ್ರು ಗುಡ್ ಮಾರ್ನಿಂಗ್ ಹೇಳಿದ್ರು, ಸಾರಿ ಗುಡ್ ಮಾರ್ನಿಂಗ್ ಹೇಳಿದ್ರು ನೋಡಿ ಮಾತೇ ಆಡ್ತಿರ್ಲಿಲ್ಲ. ನೋಡಿ ಹೆಂಗೆ ಉಮ್ಮಂತ ಕೂತವಳೆ. ಅವಳು ಚಪಾತಿ ತೊಟ್ಟಿದ್ಲು, ಸೊ ಅವಳು ಅದನ್ನು ಬೇಯಿಸ್ಕೊಡ್ಲಿಲ್ಲ ಅಂತ ಊದ್ಕೊಂಡು ಕೂತವಳೆ ಗೈಸ್. ಇವತ್ತು ಬಿಸಿ ಬಿಸಿ ಚಪಾತಿ ಟೊಮೊಟೊ ಗೊಜ್ಜು ಚೆನ್ನಾಗಿತ್ತು. ಅವಳು ಡ್ರೆಸ್ ಮಾಡ್ಕೊಂಡು ಹೆಂಗೆ ನೋಡ್ತಾವಳೆ ಅಂತ ನೋಡಿ ಹಂಗೆ.
ತಲೆ ಬಾಚ್ಕೋತಾವಳೆ ಚರಿ. ನಾನು ಹಾಕಿದ ದುಡ್ಡೆಲ್ಲ ಯಾಕೆ ಕಿತ್ತಾಕ್ತೆ ಚರಿ? ನಾಚ್ಕೊಡೋದು. ಯಾಕಪ್ಪ ಕಿತ್ತಾಕ್ತೆ ನಾನು ಹಾಕಿರೋ ದುಡ್ಡೆಲ್ಲ? ಏನು ಮಾಡ್ತಾ ಇದೀಯ ಮಗಳೇ ನೀನು? ಏ ಕಳ್ಳ, ಏನೆಲ್ಲ ಮಾಡ್ತಾ ಇದೀಯ ಹೊಸ ಬಟ್ಟೆ ಹಾಕೊಂಡು? ಸರಿ, ಕನ್ನಡಿ ಇಟ್ಕೊಂಡು ಏನ್ರಿ ಮಾಡ್ತಿದ್ದೀರಾ? ಸಾಕು, ಎಲ್ಲಿ ಕನ್ನಡಿ? ಓ ಸ್ಮೈಲ್. ಏನು ಮಾಡ್ತಿದ್ಯಾ ಮಗಳೇ? ನೋಡಿ ಗೈಸ್, ನನ್ನ ಫ್ರೆಂಡ್ ಕನ್ನಡಿ ಇಟ್ಟು, ನನ್ನ ಫ್ರೆಂಡ್ ಅಂತ ನನ್ನ ಮಗಳು ಕನ್ನಡಿ ಇಟ್ಕೊಂಡು ಹೊಸ ಬಟ್ಟೆ ತಂದಿದ್ನಾ, ಹಾಕ್ಬಿಟ್ಟು ನೋಡೋಣ ಅಂತ ಹಾಕ್ಬಿಟ್ಟು ನೋಡ್ತಿದ್ರೆ ಕನ್ನಡಿ ಇಟ್ಕೊಂಡು ಹೆಂಗೆ ನೋಡ್ತಾಳೆ. ಮುದ್ದು ಎದ್ದೇಳು, ನಿನ್ನ ಡ್ರೆಸ್ ಹೆಂಗಿದೆ ತೋರಿಸ್ತೀನಿ. ಎದ್ದೇಳಪ್ಪ, ಆಮೇಲೆ ನೋಡುವಂತ ಎದ್ದೇಳು. Go back, go back. ನೋಡಿ ಗೈಸ್, ನನ್ನ ಮಗಳು ಡ್ರೆಸ್ ಹೆಂಗಿದೆ. ಜೋಬಿ ಕೈ ಹಾಕೋ ಮಗಳೇ. ನಿಂಗೆ ಇಷ್ಟ ಆಯ್ತಾ ಮಗಳೇ ಡ್ರೆಸ್ಸು? ನನ್ನ ಮಗಳು ಡ್ರೆಸ್ ಇಷ್ಟ ಆದರೆ ಕಮೆಂಟ್ ಮಾಡಿ ಗೈಸ್, ಚೆನ್ನಾಗಿದೆಯಾ ಅಂತ. ಇಷ್ಟ ಆಯ್ತಾ? ಓ ಓ ಸ್ಮೈಲ್, ಹಾಯ್ ಮಾಡು. ಹಾಯ್, ಎಲ್ಲರೂ ಹೇಗಿದ್ದೀರಾ? What are you doing? ಬನ್ನಿ ಮಗಳೇ, ಇಲ್ಲಿ ಬರಪ್ಪ ಇಲ್ಲಿ. ಸಾಕ ಮಗಳೇ. ರಾಯರಿಗೆ ಈ ಥರ ಪೂಜೆ ಮಾಡಿದ್ದೀನಿ, ಸಿಂಪಲ್ ಪೂಜೆ. ಇಷ್ಟ ಆಯಿತು. ರಾಯರಿಗೆ ಹೂವು ಮುಡಿಸಿ ಪೂಜೆ ಮಾಡೋದೇ ಒಂದು ಖುಷಿ ನಮಗೇನು, ತುಂಬ ಇಷ್ಟ. ಹೂವು ಇಲ್ಲ ಅಂದರೂ ಓಕೆ, ಬಟ್ ಹೂವು ಇದ್ದಂಗಂತೂ ನಮ್ಗೆ ತುಂಬ ಇಷ್ಟ ಮುಡಿಸ್ಬಿಟ್ಟು ಪೂಜೆ ಮಾಡೋಕ್ಕೆ. ಈ ಥರ ಪೂಜೆ ಮಾಡಿದ್ದೀನಿ. ರಾಯರ ಎಲ್ರಿಗೂ ಕಾಪಾಡಿ, ಎಲ್ರಿಗೂ ಒಳ್ಳೇದು ಮಾಡಿ. ನನ್ನ ಮಗಳು ಮಾಮಿ ಕೊಟ್ಟರು ಹೂವು ಅಂತ ಹೂವು ಮಾಡ್ಕೊಂಡಳು. ಹೂವು ತೋರಿಸು ಮಗಳೇ, ಎರಡು ಜುಟ್ಟು ಹಾಕೊಂಡು ಹೂವು ಮಾಡ್ಕೊಂಡು ನಾನು ಹೂವು ಮಾಡ್ಕೊಂಡಿದ್ದೀನಿ. ಅಲ್ಲ ಮಗಳೇ, ಹೇಳು, ಗುರು ಮಾಮಿ ಏನೋ ಹೂವು ಕೊಟ್ಟಿದ್ದು ನಿಂಗೆ ಮಡ್ಕ ಅಂತ ಮಗಳೇ. ಚೆನ್ನಾಗಿ ಕಾಣಿಸ್ತೈತೆ ಹೂವು ನನ್ನ ಮುದ್ದು ಮಗಳಿಗೆ. ಮಮ್ಮಿ ಮಾಮಿ ಮಾಡ್ದ ಮಗಳೇ. ಗುರು ಮಾಮಿ ಏನಂತ ಕೇಳ್ಕೊಂಡೆ ನೀನು?
ಮಮ್ಮನ.
ಹ್ಞೂ, ಹೂವು ಕೊಟ್ಟೆ ಮಡ್ಕ ಅಂತ ನೋಡಿ ಗೈಸ್, ಹೂವು ಕೊಟ್ಲಂತೆ. ಆಮೇಲೆ ಇವಾಗ ಏನು ತಿಂತಾ ಇದ್ದೀವಿ? ದಾಳಿಂಬೆ. ಇವಾಗ ಗುರು ಪೋಮೊಗ್ರಾನೇಟ್ ಹೇಳು, ಪೋಮೊಗ್ರಾನೇಟ್ ಹೇಳ್ತಾಳೆ ಗೈಸ್, ಪೋಮೊಗ್ರಾನೇಟ್ ಅಲ್ವನಪ್ಪ? ಇವಾಗ ಗುರು ಮಮ್ಮಿ ಬನಾನನು ಕೊಡುತ್ತಲ್ವ ಮಗಳೇ? ನಾವು ಬನಾನನು ತಿಂತೀವಿ. ನಮ್ಮ ಚರಿ ಬನಾನನು ತಿಂತಾಳೆ ಗೊತ್ತಾ ಅಲ್ವಾ ಮಧುಮ? ಇವಾಗ ಪೋಮೊಗ್ರಾನೇಟ್ ತಿಂತೀವಿ. ಏನಪ್ಪ, ಏನು ಬಂಗಾರಿ? ಓಕೆ ಬನ್ನಿ, ಹಣ್ಣು ತಿನ್ನೋಣ. ಇವಾಗ ಸಾಂಬಾರು ಮಾಡಬೇಕು, ಏನು ಮಾಡೋದು ಗೊತ್ತಾಗ್ತಿಲ್ಲ, ನೋಡ್ತೀನಿ. ಏನು ನನ್ನ ಪಾಪ ಇಟ್ಕೊಂಡು ಹಾಂ ಏನು ಮಾಡ್ತಿದ್ಯಾ? ಸರಿ, ಅದು ವೈಟ್ ಕಲರು ತುಂಬ ಕೇರ್ಫುಲ್ಲಾಗಿ ಇಟ್ಕೊಂಡಿದ್ದೀನಿ ಇದನ್ನು. ಈ ಬಾಕ್ಸು ಅದ್ರಲ್ಲಿ ಇರೋದೆಲ್ಲ ಸುಮ್ಮನೆ ಹಾಳು ಮಾಡ್ಬೇಡ ಆಯ್ತಾ? ಅದ್ರಲ್ಲಿ ಹಾಕು, ಕೊಟ್ಬಿಡು ನನಗೆ ಸುಮ್ಮನೆ, ಓಕೆನಾ? ಪಪ್ಪ ಕೊಡ್ಸಿರೋ ಫಸ್ಟ್ ಗಿಫ್ಟ್ ಇದು. ಇದ್ರೊಳಗೆ ಹಾಕಿ ಸುಮ್ಮನೆ ಕೊಟ್ಬಿಡು ನನಗೆ, ಓಕೆನಾ? ಪಪ್ಪ ನೀನು ಯಾಕೆ ತಕ್ಕೊಟ್ಟೆ, ಅವಳು ಕೊಡಲ್ಲ ಅಂತವಳೆ.
ಕೊಡವ ಇದರಲ್ಲಿ ಇಡವ ಮಾಡ್ತಾ.
ಅದು ವೈಟ್ ಗೊಂಬೆ, ಅದು ಏನು ಗಲೀಜಾಗಬಾರ್ದು ನಂದು. ಅದು ಹೆಂಗೆ ಕೇರ್ಫುಲ್ಲಾಗಿ ಇಟ್ಕೊಂಡಿದ್ದೆ ಹಂಗೆ ಇರಬೇಕು, ಅರ್ಥ ಆಯ್ತಾ? ನೋಡಿ ಗೈಸ್, ಪುಳಿಯೋಗರೆ ಪುಡಿ ಕವರ್ಗೆ ಹಾಕಿಟ್ಟಿದ್ರೆ ಎಲ್ಲ ಫುಲ್ ಕುಟ್ಟೆ ಒಳಗಿದ್ದಾವೆ, ಎಲ್ಲ ವೇಸ್ಟ್ ಆಗೋಯ್ತು. ಇವಾಗ ಇಷ್ಟೇ ಮಾವಿನಕಾಯಿ ಇರೋದು, ಇಷ್ಟೇನಾ ಸಿಕ್ಕಿದ್ದು? ನಾನು ಪುಳಿಯೋಗರೆ ಮಾಡೋದಂತ ಹುಣ್ಸೆಹಣ್ಣೆಲ್ಲ ನೆನೆ ಹಾಕಿದ್ದೀನಲ್ಲ, ಏನು ಮಾಡಲಿ? ವೇಸ್ಟ್ ಮಾಡೋದಾ? ಇಲ್ಲಿ ದೋಸೆ ನೆನೆ ಹಾಕಿದ್ದೀನಿ ನಾಳೆಗೆ. ಇವಾಗ ಇಷ್ಟೇ ಎಷ್ಟು ಮಾವಿನಕಾಯಿ ಸಿಕ್ಕೈತೆ. ಚಿತ್ರಾನ್ನ ಮಾಡ್ತೀನಿ, ಸಾಂಬಾರು ಏನು ಮಾಡೋದು, ಅನ್ನ ಐತೆ. ಚಿತ್ರಾನ್ನ ಮಾಡ್ಕೊಂಡು ಇವತ್ತು RCB match ಇದೆ ಗೈಸ್, RCB match ನೋಡಬೇಕು. ಸ್ಟಾರ್ಟ್ ಆಗಿಲ್ಲ ಪಾಪ RCB match? ಹಾಂ, ಸ್ಟಾರ್ಟ್ ಆಗ್ತಿದೆ ನೋಡಿ ಇವಾಗ. ಅಷ್ಟರೊಳಗಡೆ ಬೇಗ ಚಿತ್ರಾನ್ನ ಮಾಡ್ಕೊಂಡು ತಗೊಂಡು ಕುತ್ಕೊಬಿಡ್ತೀವಿ. RCB ಕಡೆನೇ ಸೋಲಿ ಗೆಲ್ಲಿ RCBಗೆ ಜೈ, ಕಪ್ ನಮ್ಮದೇ. ಓಕೆ, ಅದು ಟಾಸ್ಕ್ ಹಾಕಿ ಸ್ಟಾರ್ಟ್ ಆಗೋ ಹೊತ್ತಿಗೆ ಬೇಗ ಚಿತ್ರಾನ್ನ ಮಾಡ್ಕೊಂಡು ತಗೊಂಡೋಗಿ TV ಮುಂದೆ ಕೂತ್ಕೊಂಡು ತಿನ್ಬಿಡೋಣ ಗೈಸ್, ಓಕೆನಾ? ಬೆಳೆಗಳೆಲ್ಲ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ಎಲ್ಲ ಖಾಲಿ ಕಾಣಿಸ್ತೈತೆ. ಬೇಗ ಚಿತ್ರಾನ್ನ ಮಾಡೋಣ ಬನ್ನಿ.
ಓಕೆ, ಚಿತ್ರಾನ್ನ ಮಾಡಿಕೊಂಡು ಈವ್ನಿಂಗು ಚಿತ್ರಾನ್ನ ತಿಂದ್ವಿ, ಮ್ಯಾಚ್ ನೋಡಿದ್ವಿ. ಈ ಸಲ ಮ್ಯಾಚ್ ವಿನ್ ಆಯಿತು. ನಮಗಂತೂ ಫುಲ್ ಖುಷಿ ಆಯಿತು, ಫುಲ್ ಕ್ಯೂರಿಯಾಸಿಟಿ ಇತ್ತು. ಎಲ್ಲ ಆಲ್ ಔಟ್ ಮಾಡಿ ವಿನ್ ಆದ್ರು. ಈ ಸಲ ಕಪ್ ನಮ್ಮದೇ, ಫೈನಲ್ಗೆ ಹೋಗಿದ್ದಾರೆ, ತುಂಬ ಖುಷಿ ಆಯಿತು. ನೋಡಿ, ನನ್ನ ಮಗಳು ಅವ್ರ ಅಪ್ಪಗೆ ಚಿತ್ರಾನ್ನ ಹಾಕ್ತಿದ್ದಲ್ಲ, ತುಂಬ ಚಳಿ ಇತ್ತು, ಮಳೆ ಬಂದಿತ್ತಲ್ಲ, ಸೊ ಹಂಗಾಗಿ ನಾವು ಕೂತ್ಕೊಂಡು ನೋಡಿ ಮ್ಯಾಚ್ ನೋಡ್ತಾಯಿದ್ವಿ. ನನ್ನ ಮಗಳು ನಾನು ಬ್ಲ್ಯಾಂಕೆಟ್ ಹೊಚ್ಕೊಂಡು ಮ್ಯಾಚ್ ನೋಡ್ತಾಯಿದ್ದೀವಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks, ಓಕೆನಾ? ಮಿಸ್ ಮಾಡಬೇಡಿ ಗೈಸ್.
ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ವಿಡಿಯೋ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ನೋಡಿ ಇಲ್ಲಿ ನಾನು ನನ್ನ ಮಗಳು ಚಳಿ ಚಳಿ ಅಂದ್ಬಿಟ್ಟು ಹೊಚ್ಕೊಂಡು ಹೊಚ್ಕೊಂಡು ಮ್ಯಾಚ್ ನೋಡ್ತಾಯಿದ್ವಿ. I hope ಈ ವಿಡಿಯೋ ನೀವು ಎಂಜಾಯ್ ಮಾಡಿದಿರ ಅಂತ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.